ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಏನಂತ ಹೇಳಿದ್ರೆ, ಜನ ಬಂದ್ಬಿಟ್ಟು ಆಪ್ರೇಷನ್ ಆಗಲಿ, ಆರೋಗ್ಯ ಹೇಗಾದರೂ ಇರಲಿ, ಏನಾದರೂ ಇರಲಿ, ತಲೆ ಕೆಡಿಸ್ಕೊಳ್ದಿರ ಗಾಡಿ ಎತ್ಕೊಂಡು ಈ ಕಡೆಯಿಂದ ಆ ಕಡೆಗೆ ಹೋಗೋದು, ಆ ಕಡೆಯಿಂದ ಈ ಕಡೆ ಬರೋದು, ಜವಾಬ್ದಾರಿ ತಗೊಳ್ಳೋದಿಲ್ಲ, ಅವ್ರ ಬಗ್ಗೆ ಅವರು ಕಾಳಜಿ ವಹಿಸೋದಿಲ್ಲ. ಹಾಗಾಗಿ ಏನಂತಂದರೆ, ಒಬ್ಬ ಹುಡುಗನ ಭೇಟಿ ಮಾಡಿದೆ. ಅವ್ನು ಏನು ಹೇಳ್ತಾನೆ ಅಂತಂದರೆ, ಅವನಿಗೆ L4 L5 ಆ ಕಡೆಗೆ ಆಪ್ರೇಷನ್ ಆಗಿದೆ, ಏನೋ ಗುಳ್ಳೆ ಥರ ಆಗಿ ಇನ್ಫೆಕ್ಷನ್ ಆಗಿ ಬೆನ್ನು ಮೂಳೆನಲ್ಲಿ. ಸೊ ಗಾಡಿ ಎತ್ಕೊಂಡು ಅವನೇ ಮೊದಲೇ ಒಂದು ಸ್ವಲ್ಪ ದಪ್ಪ, ಅವನ ಜೊತೆಗೆ ಆ ಒಂದು ಗಾಡಿ ಇನ್ನೊಂದು ಸ್ವಲ್ಪ ದಪ್ಪ, ಆ ಗಾಡಿ ಜೊತೆಗೆ ಗಾಡಿ ಹಿಂದೆ ಕೂತಿರೋರು ಇನ್ನೊಂದು ಸ್ವಲ್ಪ ದಪ್ಪ. ಈ ಥರ ಅಷ್ಟು ವೆಯ್ಟ್ ತಗೊಂಡವ್ನು ರೋಡ್ ಮೇಲೆ ಹೋಗ್ತು ಅಂದರೆ ಏನಾಗುತ್ತೆ? ಆಟೋಮೆಟಿಕ್ಲಿ ಪ್ರೆಷರ್ ಬಂದು ಬ್ಯಾಕ್ ಬೋನಿಗೆ ಬರೋದು. ಡಾಕ್ಟ್ರ್ ಏನು ಹೇಳಿಲ್ವೇನಪ್ಪ ಅಂತಂದರೆ, ಏನು ಹೇಳಲಿಲ್ಲ, ನನಗೇನು ಇಲ್ಲ, ನಾರ್ಮಲ್ ಆಗಿದೆ ಅಂತಾನೆ. ಪೇನ್ ಕಿಲ್ಲರ್ ತಗೊಳ್ಳೋದ್ರಿಂದ ನಮಗೆ ನೋವು ಗೊತ್ತಾಗೋದಿಲ್ಲ. ಆದರೆ ಇಲ್ಲಿ ಡಾಕ್ಟ್ರು ಏನು ಹೇಳಲಿಲ್ವಾ ಅಂತ ಮತ್ತೆ ಒತ್ತಿ ಕೇಳಿದಾಗ ಅವನು ಹೇಳ್ತಾನೆ, ಡಾಕ್ಟ್ರು ನೋಡಿ ನಿಮ್ಮ ಕಂಫರ್ಟ್ ಹೆಂಗಿದೆ ಹಂಗೆ ನೋಡಿ ಅಂತ ಹೇಳಿದ್ರು ಅಂತ. ಅಂದರೆ ಅದರ ಅರ್ಥ ಏನು? ನಿಮ್ಮ ಕಂಫರ್ಟ್ ಅಂದರೆ ಏನು? ನಮ್ಮ ಮೈಯನ್ನು, ನಮ್ಮ ಮನಸ್ಸನ್ನು ನಾವು ಅರ್ಥ ಮಾಡಿಕೊಂಡು ನಮಗೆ ನೋವಾಗ್ತಾ ಇದೆಯಾ, ಖುಷಿ ಆಗ್ತಾ ಇದೆಯಾ, ಸಂತೋಷ ಆಗ್ತಾ ಇದೆಯಾ ಅಂತ ತಿಳ್ಕೊಂಡು ಮುಂದೆ ಹೋಗು, ಅಂಥದನ್ನು ಬಳಸು ಅಥವಾ ಬಳಸಬೇಡ ಅನ್ನೋದೇ ಡಾಕ್ಟ್ರ್ ಮಾತಿನ ಅರ್ಥ.